टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮಳೆಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಲೇಬೇಕು, ಯಾಕಂದರೆ ಇನ್ನೂ ಒಂದು ವಾರ ಮಳೆ ಆಗುವಂಥ ಎಲ್ಲ ಸೂಚನೆಗಳು ಕೂಡ ಇವೆ. ಇನ್ನೂ ಕೂಡ ಬೆಂಗಳೂರಿಗೆ ಕಾಟ ತಪ್ಪಿಲ್ಲ. ಮೇ 29ರವರೆಗೆ ಬೆಂಗಳೂರಿನಲ್ಲಿ ಯೆಲ್ಲೋ ಅಲರ್ಟ್. ಬೆಂಗಳೂರಿನಲ್ಲಿ ನಿನ್ನೆ ಅಷ್ಟಾಗಿ ಮಳೆ ಬಂದಿರಲಿಲ್ಲ, ಆದರೆ ಇವತ್ತು ಬೆಳಗ್ಗೆನೇ ಮೋಡ ಕವಿದ ವಾತಾವರಣ. ಹಾಗಾಗಿ ಇವತ್ತು ಕೂಡ ಮಳೆ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ ತಜ್ಞರು. ಹವಾಮಾನ ಇಲಾಖೆ ಹೇಳ್ತಾ ಇದೆ. ಬೆಂಗಳೂರು ಗೊತ್ತಲ್ಲ, ಬೆಂಗಳೂರಲ್ಲಿ ಮಳೆ ಬಂತು ಅಂತಂದರೆ ಬೆಂಗಳೂರಿನ ಸ್ಥಿತಿ ಅಧ್ವಾನ ಅಧ್ವಾನ ಆಗ್ಬಿಡುತ್ತೆ ಬೆಂಗಳೂರಿನ ಸ್ಥಿತಿ. ಒಂದು ವಾರ ಮಳೆಯಾಗುತ್ತೆ. ಇನ್ನು ಮೇ 27ಕ್ಕೆ ರಾಜ್ಯಕ್ಕೆ ಮುಂಗಾರು ಪ್ರವೇಶ ಕೂಡ ಇದೆ. ಕರಾವಳಿ ಭಾಗದಲ್ಲಿ ಮೀನುಗಾರರಿಗೆ ಕಟ್ಟೆಚ್ಚರವನ್ನು ರವಾನಿಸಲಾಗಿದೆ. ಹುಷಾರಾಗಿರಿ, ಯಾವುದೇ ಕಾರಣಕ್ಕೂ ಈ ಸಂದರ್ಭದಲ್ಲಿ ಸಮುದ್ರಕ್ಕಿಳಿಬೇಡಿ. ರಾಜ್ಯದಲ್ಲಿ ಇನ್ನೂ ಒಂದು ವಾರ ಅಲ್ಲಲ್ಲಿ ಮಳೆ ಆಗುತ್ತೆ. ಸೊ ಅದಾದಮೇಲೆ 27ಕ್ಕೆ ಮುಂಗಾರು ಕೂಡ ಬರ್ತಾ ಇದೆ. ಹೀಗಾಗಿ ಕರಾವಳಿ ಭಾಗದಲ್ಲಿ ಅಲರ್ಟ್ ಘೋಷಣೆ ಮಾಡಲಾಗಿದೆ.